ಏನು ನಿಮ್ಮ ಪೌಣ್ಯ ರಗಡ್ ಮಂದಿ ಆರುದಾಗ ಇರ್ತಾರಲ್ಲ.
<laughs> ನಾ ಬೋಣ್ಯಾರ ಸರ್. ಹಾಯ್, ಹಲೋ, ನಮಸ್ಕಾರ.
ಬರ್ರಿ, Vishnu Chavan vlog ಎಲ್ಲರಿಗೂ ಕೂಡ ಸ್ವಾಗತ ಸುಸ್ವಾಗತ.
ಇವತ್ತೇನೈತ್ರಲ್ಲ, ನಾವ್ ಏನೇನ್ ಮಾಡಿದೀವಿ, ಏನೇನ ಇಲ್ಲ ಮತ್ತೆ.
ಇವತ್ತೇನೈತಿಲ್ಲ, ದೀಪಾವಳಿ ಹಬ್ಬ ಬಂದೈತಲ್ರಿ. ದೀಪಾವಳಿ ಹಬ್ಬಕ್ಕೆ ವಿಶೇಷವಾದಂಥ ಸಿಹಿ ತಿಂಡಿಗಳನ್ನ ಏನೇನು ಮಾಡಿದೀವಿ, ಏನಿಲ್ಲ ಅಂತದ ಈ ವಿಡಿಯೋದಾಗ ನೋಡೋಣ್ರಿ. ಅದ್ರ ಜೊತೆಗೆ ಏನೈತಿಲ್ಲ, ಶಾಪಿಂಗ್ ಕೂಡ ಮಾಡ್ಕೊಂಡ್ ಬಂದೀವ್ರಿ. ಶಾಪಿಂಗ್ ಮಾಡ್ಕೊಂಡ್ ಬಂದಿದ್ದೀವಿ. ಯಾರ್ಯಾರಿಗೆ ಏನು ಅರ್ಬಿ ತಂದೀವು, ಏನು ತಂದೀವು ಅನ್ನೋದನ್ನ ಈ ವಿಡಿಯೋದಾಗ ಡಿಟೇಲ್ ಆಗಿರ್ತೈತ್ರಿ. ಅದಕ್ಕಾಗಿ ಈ ವಿಡಿಯೋನ ಯಾರು ಮಿಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಎಲ್ಲರೂ ಕೂಡ ನೋಡ್ರಿ. ನೋಡಿ ಅದೇ ರೀತಿ ನಮ್ಗೆ ಸಪೋರ್ಟ್ ಕೂಡ ಮಾಡ್ರಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತು ಕಮೆಂಟ್ ಕೂಡ ಮಾಡ್ರಿ. ಏನಾಗೈತಿ, ಏನಿಲ್ಲ, ನಾವು ಏನು ತಪ್ಪಿದೀವಿ ಅನ್ನೋದನ್ನ ತಿಳಿಸಿ ಹೇಳ್ರಿ. ಏನು ತಪ್ಪಿದ್ರು ಕೂಡ ಹೇಳ್ರಿ. ತಪ್ಪಿದನ್ನ ತಿದ್ಕೋತೀವಿ, ತಿದ್ಕೊಂಡನ್ನ ಮಾಡ್ತೀವಿ. ಮತ್ತೆ ವಿಡಿಯೋದಾಗ, ಮತ್ತೊಂದು ವಿಡಿಯೋದಾಗ ಅದನ್ನ ತಿದ್ಕೊಂಡು ಮತ್ತೆ ವಿಡಿಯೋ ಮಾಡ್ತೀವಿ. ಬರ್ರಿ, ಏನೇನು ಮಾಡಾಕತ್ತೀವಿ, ಏನೇನು ಮಾಡಿದೀವಿ ಅನ್ನೋದನ್ನ ಎಲ್ಲ ನೋಡೋಣ ಈ ವಿಡಿಯೋದಾಗ. ನೋಡ್ರಿ, ಅಲ್ಲಿ ಏನೈತಿ, ಸುನಿತಾ ಏನೈತಿ ಚುರುಮುರಿ ಚೂಡ ಮಾಡಾಕತ್ತಾಳ. ಮತ್ತು ವಿಶೇಷವಾದಂಥ ಮತ್ತೆ ಏನೇನು ಮಾಡ್ಯಾರ, ಅದು ಕೂಡ ನೋಡೋಣ್ರಿ ಈ ವಿಡಿಯೋದಾಗ ಏನೇನು ಮಾಡ್ಯಾರ ಅಂತಂದ. ಅದಕ್ಕಿಂತ ಮುಂಚೆ ಏನೈತಿಲ್ಲ, ಇಲ್ಲಿ ನೋಡಿ, ನಾವು ಗೊಂಜಾಳ ತಿನ್ನಿ ರೀ, ಮೆಕ್ಕೆಜೋಳ ಅಂತಾರ. ಮೆಕ್ಕೆಜೋಳ ತಿನ್ನಿ ನೋಡ್ರಿ, ಜವಾರಿ ಬೀಜನ ಹಿಡಿದಿಟ್ಟಿವ್ರಿ. ನಮ್ಮ ಕಡೆ ಏನಂತಿಲ್ಲ, ಇದೇ ರೀತಿ ಜವಾರಿ ಬೀಜನ ಹಿಡಿದಿಡ್ತಾರ. ಮತ್ತು ಇವಾಗ ಅಲ್ಲಿ ಏನಂತಿಲ್ಲ, ತತ್ತಿವಿಗೆ ಅಂತಿಲ್ಲ, ಇವಾಗ ಬೀಜನ ಸುಲದ ಹಾಕ್ತೀವಿ ನಾವು. ಇಲ್ಲಿ ನೋಡ್ರಿ, ಯಾವ ರೀತಿ ಏನ್ ಮಾಡಾಕತ್ತಾರ ಏನಿಲ್ಲ ಅಂತ ನೋಡೋಣ. ಏನ್ ಮಾಡತ್ರಿ ಮೇಡಮ್ರು?
ಚೂಡ ನೋಡ್ಬೇಕು, ಚೂಡ ನೋಡೋತಿ ನಟ ಹಸನ್ ಮಾಡ್ಲಕತ್ತನು. ಅಮ್ಮು ಏನೈತ್ರಲ್ಲ, ಬೆಳ್ಳುಳ್ಳಿ ಸುಲಿ ಆತ.
ಬೆಳ್ಳುಳ್ಳಿ ಹಸ್ ಬೆಳ್ಳುಳ್ಳಿ ಹಸ್ನ ಮಾಡತ್ತ.
ನೀ ಕಡಿಪತ್ತ ತಗೊಂಬ.
ಕಡಿಪತ್ತ ಅಂದ್ರೆ ಏನ?
ಕರ್ಮೇವು.
ಕರಿಬೇವು, ಕರಿಬೇವು.
ಅದೇ ನಾ ಕಡಿ ಕರಿಬೇವು.
ಹೌದು, ಮತ್ತ ಕರಿಬೇವು.
ಕಡಿಪಟ್ಟ ಕರಿಬೇವು ಎರಡು ಒಂದಲ್ಲ.
ಕರಿಬೇವು ತಪ್ಲ ತಂಬರಪ್ಪ, ಹೋಗು ಹೋಗು.
ನಿಮ್ಮ ಆಯಿ ಜೋಡಿ ಮರಾಠಿ ಮಾತಾಡ.
ನಮ್ಮ ಅಮ್ಮ ನೋಡು, ನಮ್ಮ ಅಮ್ಮ ಏನಂತಿ? ಅಮ್ಮ, ಈ ಕಡೆ ನೋಡು, ಹಾಯ್ ಅನ್ನೋ ಒಂದಿಟ. ಹೌದು, ನಿನಗೂ ಅರ್ಬಿ ತಂದತ್ತಲ್ಲ ಅಮ್ಮು, ಯಾಕ ಶಟ್ಕೊಂಡಿದ್ದಿ?
ತಂದೈತಿ.
ಹಸನ್ ಮಾಡ್ರಿ. ಇಟ್ಟು ಹೊಲಸು ಹೊಡಿತಲ್ಲ.
ಹಿಡಿ.
10 ಸೇರು ಚಿರ್ಮುರ್ ತಂದೀವಿ. 10 ಸೇರಿನೊಳಗೆ ನೋಡಿ ಎಷ್ಟು ಹೊಲಸು. ಏನು ಹುಡ್ಕಾಡತ್ತಿ?
ಇದ್ ನೋಡ್ರಿ, ಕರ್ಮೆ ಇದು ಐತಿ.
ಕಡಾನಿಗಳು ಎಣ್ಣೆ ಹಾಕ್ಯಾನ?
ಹಾಕೇನ್ರಿ. ಬರ್ರಿ, ಚೂಡ ಮಾಡೋಣ ಬರ್ರಿ.
ಚಿವಡ ಮಾಡಕ್ಕಲ್ಲ, ಚಿವಡ ತಿನ್ನಾಕ ಬಾ ಅಂತೇಳಿ ಎಲ್ಲರಿಗೆ.
ಮಾಡೋಣ್ರಿ, ಎಲ್ಲಾರು ಕರ್ಕೊಂಡ್ ಮಾಡಿ ಎಲ್ಲಾರು ಕೊಡ್ತೀವಿ ನೋಡ್ರಿ. ಎಲ್ಲ ತೆಗೆದಿರ್ತಂಗೆ ತೊಕೊಂಡ್ ಹಾಕಿ ಹಾಕೊಡ್ರಿ. ಅಲ್ಲಿ ನೋಡ್ರಿ, ಬೇಕಾದ ತೋರ್ಸ್ಕೊಂಡ್ ಹಿಡ್ಕೊತ್.
ಏನು ಕಾವ ಬೆಕ್ಕಲ್ಲದ ತಂತಿ.
ಹ್ಮ್ ತಂತಿ ಮತ್ ಬೆಕ್ಕ ಎಲ್ಲೈತ್ ನೋಡ.
ಅಲ್ಲಿ ಮ್ಯಾಲ ಬೆಕ್ಕದೈತ್ರಿ ಇಲ್ಲಿ. ಐತ್ ನೋಡ್ರಿ.
ಅದಕ್ಕೆ
ಮಮ್ಮಿ ಹಾಲ್ ತಂದ್ ಕುಡಿಯೋ ಮಮ್ಮಿ.
ಆಸ್ಪತ್ರೆಯಾಗ ಹಾಲು ತಂದು ಕುಡಿಯಾಕ ಬಿಡಂದ್ರಿ ಬಿಡಾಕ
ಮದ್ಬಾವಿ ನೀರು ಅದಾವಲ್ಲ, ನೀರು ಹಾಕ್ಬಿಡ್ರಿ. ಏನಾಗಲ್ಲ.
ಹಾ, 3 ದಿವಸ ಹಾಕ್ಬೇಕಂದ್ರಲ್ಲ, ಒಂದೊಂದ್ ಸಕಿನ
ಹಾಂ, ಹಾಕ್ರಿ. ಹ್ಞೂ,
ಇವತ್ತು ರವಿವಾರ ಐತಲ್ಲ.
ಯಾವುದು ಜಳಕ ಮಾಡ್ಲಾರ್ದನ ಹಾಕ್ಬೇಕು. ನೀರು ಮುಟ್ಟು ನೀರಾಗ ಕೈ ಹಾಕ್ಬಾರ್ದು.
ನೀರ ಕೈಯಕಲ್ಲನ್ರಿ.
ಹ್ಞೂ,
ಹಾಕದ ಟೋಕನ್ ಹಾಕಿಟ್ಬಿಡೋಣ. ಅಲ್ಲಿ ಟೊಂಗಿನ ಮುರ್ಕೊಂಬಂದ ನೋಡಿ.
ನರಮಂಶ
ಮುಂಜಾನೆ ಕರ್ಬೇವಿನ ತಪ್ಲ ಸ್ವಲ್ಪ ಜೀರಿಗೆ ತಿನ್ಬೇಕು.
ಏನು ನೋಡಲ್ಲ.
ಜೀರಿನೂ ಚಲಿದೆ ನಮ್ಮ.
ಜಿರಿಗೆ ಇಲ್ಲ, ಜಿರಿ ಕಾಣಕಲ್ಲ.
ಸಾಸ್ಮಿ
ಯಾಶಿ ಮಮ್ಮಿ ಇದು ಹಾಕ್ಲ. ಅಯ್ಯವ್ವ ಯಾವ
ಹಾ, ಹೋಗದ ಹೋಗದ ಅವ್ವ.
ಕುಳ್ಳ ಆಯ್ತಾನ ನೋಡಿ, ಇಡಿ ಸುಡ್ತದ ಎಣ್ಣೆ ಸುಡ್ದೈತಿ ಮತ್ತದ.
ಏ ಮಮ್ಮಿ, ನಾನು ಸುರಿತೀನಿ.
ಇಲ್ಲ ರೀ, ಬಿಸಿ ಬಿಸಿ ಇದ್ದಾಗ ಎಲ್ಲ ಸುಡಬೇಕು.
ಹ್ಞೂ,
ಅದು ಬಿಟ್ಟಂದ್ರ ಒಂದ ಕಡೆ ಇದನ್ನ ಹಾಕೊಂಡ್ ಬರ್ತದೆ. ಇರ್ಲಾಕ ಬರಂಗಿಲ್ಲ ನಾವು. ನೋಡ್ರಿ, ಚೋಡ ಅಂತೂ ರೆಡಿ. ಅದು ಏನೈತ್ರಲ್ಲ, ಬುಂದೆ ದುಂಡಿ ಮಾಡೋದೈತ್ರಿ. ಮಸ್ತ್. ದೀಪಾವಳಿ ಹಬ್ಬಕ್ಕೆ ಏನೈತ್ಲೆ ನಾವ್ ಏನೇನ್ ಮಾಡಿದ್ವಿ ಏನೇನಿಲ್ಲ ನೋಡೋಣ್ರಿ. ನೋಡ್ರಿ, ಚಕ್ಲಿ ಮಾಡಿದೀವು, ಆಮೇಲೆ ಬೇಸನ್ ಉಂಡಿ, ರವಾದ ಉಂಡಿ, ಕರ್ಚಿಕಾಯಿ, ಆಮೇಲೆ ಇವೇನದಾರ್ಲೆ ಬುಂದೆ ಉಂಡ್ರಿ. ಇಷ್ಟೆಲ್ಲ ಮಾಡಿದಿರಿ. ಐತಲ್ಲ, ಸಿಹಿ ತಿಂಡಿಗಳು ಮಾಡಿದಿರಿ. ಬರ್ರಿ ಮತ್ತ ನೀವು ಬರ್ರಿ ನಮ್ ಕಡೆ ದೀಪಾವಳಿಗೆ, ಎಲ್ಲಾರು ಕೂಡಿ ಆಚರಿಸೋಣ ಬರ್ರಿ.
ನಮ್ಮ ಅಮೃತ ನೋಡ್ರಿ, ಎಲ್ಲ ಕೋಳಿಗಳನ್ನ ಹೊರಗೆ ಬಿಡಾಕತ್ತಾಳ ನೋಡ್ರಿ.
ಒಳಗ್ ಕೊಳ್ಕೊತೈತ್ರಿ ಪಪ್ಪ. ತತ್ತಿ
ತತ್ತಿ ಹಾಕ್ಯಾವನ ಇಲ್ರಿ. ನಾನು ಮತ್ತು ಸುನಿತಾ ಹೋಗಿ ಕಿಶಂದ್ರ ಶಾಪಿಂಗ್ ಮಾಡ್ಕೊಂಡ್ ಬಂದೀವ್ರಿ. ಶಾಪಿಂಗ್ ಏನೇನು ಮಾಡ್ಕೊಂಡ್ ಬಂದೀವಿ ಏನಿಲ್ಲ ಅಂತ ನೋಡೋಣ ಬರ್ರಿ. ಅಲ್ಲಿ ನೋಡ್ರಿ, ಎಲ್ಲರೂ ಎಲ್ಲ ಅರ್ಬಿಗಳು ಅಂತ ಹೇಳ್ತಾರ ನೋಡ್ರಿ.
ಇದೇನ್ರಿ ನಮ್ಮ ಅಮ್ಮಗ ಡ್ರೆಸ್
ಪ್ಯಾಂಟಲ್ಲ.
ಇಷ್ಟ ಆಗೈತಿಲ್ಲ? ಇದೇನ್ರಲ್ಲ ನಮ್ಮ ಅಮ್ಮಂದು.
ನನ್ನ ಪಪ್ಪ.
ಏ.
ಆಶೀಶ್.
ಇರ್ದಲ್ರಿ.
ದಾದಾಗ ದಾದಾಗ ಇದೆ ಅದು.
ದಾದಾ ಇದೇನೈತ್ರಲ್ಲ, ನಾವು ಆಶೀಶ್ ತೊಗೊಂಬಂದಿದ್ದೀವಿ.
ನೋಡ್ದ.
ಅವ್ ಮ್ಯಾಗಿನ ಡ್ರೆಸ್ ಏನೈತ್ರಲ್ಲ, ಮನಿ ತೊಗೊಂಬಂದಾರು. ಅವ್ ಅದಾವ್ರ ಮನ್ಯಾಗ. ಇವನೇನು ತಂದಿದ್ದೀವ್ರಿ ನಾವಿನ್ನ. ಇವಾಗ ಇದ್ರಾಗ ಏನೈತ್ರಲ್ಲ, ನಮ್ಮ ಸಾಹೇಬ್ರಿಗೆ ರೀ ಅದು.
ಚಂದ ಐತಲ್ಲ? ಎಷ್ಟು ರೇಟು?
ದೀಪಾವಳಿ ಹಬ್ಬಕ್ಕೆ ನೋಡ್ರಿ ಇಷ್ಟೆಲ್ಲ ಡ್ರೆಸ್ ತೊಗೊಂಬಂದಾರ, ಅರಬಿ ತೊಗೊಂಬಂದಾರ, ಮತ್ತು ನಮ್ಮ ಸುನಿತಾಗ ಕೂಡ ತೊಗೊಂಬಂದಾರ ನೋಡ್ರಿ ಸೀರೆ.
ಚಂದ ಐತೆ.
ಅದ್ರ ಜೊತೆಗೆ ಮತ್ತು ಆಚೆ ಕಡೆ ಏನದ ಕಾಗದ್ನಾಗ, ಅಲ್ಲಿ ಏನದ ಬ್ಯಾಂಡಿ ಕಾಗದ್ನಾಗ ಅವು? ರಂಗೋಲಿ.
ಇವೇನೈತ್ರಲ್ಲ, ರಂಗೋಲಿ.
ಇದರ ಬಣ್ಣ ತುಂಬ್ತಾರಲ್ಲ.
ರಂಗೋಲಿ ಆಗಿತ್ರಿ
ಇದ
ಹಾಂ.
ಹಿಂದಿ ಕ್ಲಾಸ್ ಬರುತ್ತೆ.
ನೋಡ್ರಿ, ಎರಡು ಏನೈತ್ರಲ್ಲ ವೇಲ್ ತಗೊಂಬಂದ. ಇಷ್ಟ ಆಗೈತ್ರಿ ನಮ್ ದೀಪಾವಳಿ ಹಬ್ಬ ಅಂತರು. ಸಿಂಪಲ್ ಆಗಿ ಮಾಡಿದಿರಿ.
ಚಿನ್ಯಾಗ.
ನಾಳೆ ಎಣ್ಣೆ ಸ್ನಾನ ಮಾಡಬೇಕು.
ಯಾವ ಎಣ್ಣೆ ಸ್ನಾನ ಮಾಡ್ಬೇಕು ನಾಳೆ?
ಕೊಬ್ಬರಿ ಎಣ್ಣೆ. ಗಾಂಧಿನಿ ಹಾಕ್ಲು.
ಹಿಂಗೆ ಎಣ್ಣೆನೆ ಇಲ್ಲ, ಎಣ್ಣೆ ಸ್ನಾನ ಅಂದ್ರೆ ದಾರುಗೆ ಐತೆ ಅಂತ ತಿಳ್ಕೊಂಡು.
ಹಾ, ಒಂದು ದಾರು ಅತ್ತಾರು. ದಾರು ಎಂತ ಐತ್ ನೋಡಿರ?
ದಾರುದಿಂದ ಸ್ನಾನ ಮಾಡೋರು. ಹಾಂ, ಏನು ನಿಮ್ಮ ಪೌಣ್ಯ ರಗಡ್ ಮಂದಿ ದಾರುದಾಗ ಇರ್ತಾರಲ್ಲ.
ಎಂತ ಐತ್ ನೋಡಿರಿ? ನಾ ಫೋನ್ಯಾರ ಸರ್, ನಮ್ಮ ಫೋನ್ಯಾರ ಹಾಕ್ತೀವಿ.
ನಾವು ನೋಡ್ರಿ ಇವತ್ತು ಏನೈತಿ, ಒಂದು ಸ್ವಲ್ಪ ಸಾಯಂಕಾಲ ಟೈಮ್ ಸಿಕ್ಕಿತ್ತು, ಅದಕ್ಕಾಗಿ ಏನೈತಿ ಹೊಲ್ದಾಗ ಬಂದೀವಿ ನೋಡ್ರಿ. ಈ ಕಡೆ ನೋಡ್ರಿ ತೊಗರಿ ಐತಿ, ಈ ಕಡೆ ಏನೈತಿ ಇಲ್ಲಿ ಕಬ್ಬು ಐತಿ ನೋಡ್ರಿ. ಕಬ್ಬದಾಗ ಏನೈತಿಲ್ಲ ಮೆಣ್ಸಿನ್ಕಾಯಿ ಹಾಕಿದ್ವಿ ಒಂದೊಂದು. ಆ ಮೆಣ್ಸಿನ್ಕಾಯಿನ ಹರಿಯಾಕತ್ತೆ ಬಂದೀವಿ, ಸ್ವಲ್ಪ ತೆಕ್ಕೊಂಡು ಹೋಗ್ಬೇಕಂತಂದು. ಹಣ್ಣು ಆಗ್ಯಾವಲ್ರಿ ಅವು. ಅಲ್ಲಿ ನೋಡ್ರಿ ಒಳಗಡೆ ಸುನೀತಾ ಅದಾಳ ನೋಡ್ರಿ, ಅಲ್ಲಿ ಅಲ್ಲಿ ಕೈ ಮಾಡತ್ತಾಳ ನೋಡ್ರಿ, ಅಲ್ಲಿ ಕಾಣ್ತಾಳ. ಎಲ್ಲಿದೆ ಕಾಣವರೆಗಿದೆ ಕ್ಯಾಮ್ರಾದಾಗ?
ಕ್ಯಾಮ್ರಾ ಕಬ್ಬನೇ ಆಗದನ್ರಿ ನಾ ಇಲ್ಲಿ ಚೌಳಿಕ್ಯಾರ ಆತನ ಈಗ.
ಕೈ ಕಾಣತೈತಿ ನೋಡು.
ಕೈ ಕಾಣ್ದಲ್ಲ ಅದನ್ರಿ.
ನೋಡ್ರಿ ಅಲ್ಲಿ ಅದಾಳ ನೋಡ್ರಿ, ಕಾಣ್ತೈತಿಲ್ಲ. ಮೆಣ್ಸಿನ್ಕಾಯಿ ಎಷ್ಟು ಹರಿದೀನಿ?
ಅದು ಹರ್ಕೊಂಡ್ ಗುಟ್ಟಾಗ ಈಗ ಇಟ್ಟ ಎರಡ ಸಲ ಹರ್ದನ. ಇದು ನೀವು ತಗೋರಿ, ಆ ಕಡೆ ನಾ ತಗೋತೀನಿ.
ಅದ್ರ ಜೊತೆ ಚೌಳಿಕಾಯಿ ಹರಿಯಾಕತ್ತೆ.
ಮತ್ತೆ ಕಬ್ನ ಕೊಯ್ತತಿ, ಯಾರು ಬರಾರ ಹಗ್ಲ ಮಗ್ಲ.
ಯಾಕಡೆ ತೊಗೊಂಬಂದಿ? ಈಗ ಮ್ಯಾಲ್ಕಿಂತ ತೊಗೊಂಬಂದೇನ?
ನೀವು ಈಗ ಇದನ್ನ ತೊಗೊಂಬರ್ರಿ. ಹಾಂ, ಆ ಕಡೆ ಬಂದ ನೀವು ಇದನ್ನ ತಗೋರಿ.
ಅಲ್ಲಿ ಮ್ಯಾಲ್ಕಿಂತ ಇದು ತೊಗೊಂಡ್ ಹೋಗೋಣ.
ಹಾಂ, ನಾ ಇದನ್ನ ತಗೋತೀನಿ.
ನೋಡಿ ನೋಡ್ರಿ ಇಲ್ಲಿ ಮೆಣಸಿನ್ಕಾಯಿ ಹಣ್ಣಾಗ್ಯಾವು, ಮೆಣಸಿನ್ಕಾಯಿ ತೆಗಿಬೇಕು ನೋಡ್ರಿ. ಗಿಡದಾಗ್ಯಾವ ನೋಡ್ರಿ. ಮುಂಜಾನೆ ಎದ್ದ ಎಲ್ಲರೂ ಜಳಕ ಮಾಡಿ ನೋಡ್ರಿ, ಎಣ್ಣೆ ಸ್ನಾನ ಮಾಡಿದ್ದೆವು. ಎಣ್ಣೆ ಸ್ನಾನ ಮುಗಿದ ಕೂಡಲೇ ಅಂತಿ ಇಲ್ಲಿ ಅಂತಿ ಸುನೀತಾ ಅಂತಿ ರಂಗೋಲಿ ಹಾಕ್ಯಾಳ ನೋಡ್ರಿ. ಇಲ್ಲಿ ಕಾಣ್ತಿರ್ಬೇಕು ಹಾಕ್ಯಾಳ ರಂಗೋಲಿ ಜೊತೆ ಏನಂತಿರಲ್ಲ ಈ ಕಡೆ ಏನಂತೀರಿ ಬಲರಾಮ್ಗಳನ್ನ ಹಾಕಾಕತ್ತಾಳ ನೋಡ್ರಿ. ಇಲ್ಲಿ ನಮ್ಮ ಕಡೆ ಪದ್ಧತಿ ಇದಾವ, ನಮ್ಮ ಪದ್ಧತಿ ಪ್ರಕಾರ ಏನಂತಿರಲ್ಲ ಬಲರಾಮನ ಈ ರೀತಿ ಮಾಡಿ ನೋಡ್ರಿ. ನೋಡ್ರಿ ನೀವು ಕೂಡ ಬಲರಾಮನ ಹಾಕ್ತಿದ್ರ, ನೀವು ಕೂಡ ಮಾಡ್ತಿದ್ರ ನಮಗೂ ಕೂಡ ಕಮೆಂಟ್ನಾಗ ಹೇಳ್ರಿ. ನಮ್ಮ ಅಮೃತ ಏನಂತ ಎಲ್ಲರಿಗೂ ಏನಂತಿರಲ್ಲ ಕುಂಕುಮ ಹಚ್ಚಾಳು. ನಮ್ಮ ಅಮ್ಮ ನೋಡ್ರಿ ತಯಾರಾಗ್ಯಾಳ ನೋಡ್ರಿ ದೀಪಾವಳಿ ಹಬ್ಬಕ್ಕೆ ಅರ್ಬಿ ಹಾಕೊಂಡ, ಹೊಸ ಅರ್ಬಿ ಹಾಕೊಂಡಾಳು. Hi madam.
Hi.
ನೋಡ್ರಿ ಶಾವ್ಗಿ ಗಿಟ್ಟಾರ. ಈ ಕಡೆ ಅಂತಿ ಬಜ್ಜಿ ಮಾಡಾಕತ್ತಾಳ ನೋಡ್ರಿ.
ಉಳ್ಳಾಗಡ್ಡಿ ಬಜ್ಜಿ ಮಾಡೋಣಲ್ರಿ.
ನೋಡ್ರಿ ಈ ಕಡೆ ಅಂತಿ ಉಳ್ಳಾಗಡ್ಡಿ ಬಜ್ಜಿ ಮಾಡಾಕ ಹಿಟ್ಟನ್ನು ಹಾಕ್ಯಾಳು.
ಮಸ್ತ್ ಆಯ್ತು.
ಹಿಟ್ಟು ಏನಂತಿರಲ್ಲ ಮೊದಲು ಏನಂತಿರಲ್ಲ ಚಾನಸ್ಕೊಂಡಾಳ ನೋಡ್ರಿ. ನೋಡಿ ಉಳ್ಳಾಗಡ್ಡಿ ಬಜ್ಜಿಗೆ ಏನಂತಿರ್ಲಿ ಉಳ್ಳಾಗಡ್ಡಿನ ಹೋಳ್ಕೊಂಡಿವಿ ಸಣ್ಣಂಗಿ ಹೋಳ್ಕೊಂಡಾಳು. ಉಳ್ಳಾಗಡ್ಡಿ ಬಜ್ಜಿ ಮಾಡಾಕತ್ತಾಳ್ರಿ ದೀಪಾವಳಿ ಹಬ್ಬಕ್ಕೆ. ಮೆಣಸಿನ್ಕಾಯಿ ಕೂಡ ಸಣ್ಣ ಕಟ್ ಮಾಡ್ಕೊಂಡೇನ.
ಮೆಣಸಿನ್ಕಾಯಿ ಇಂದ ಆಮೇಲೆ ಮತ್ತೆ ಜಾಸ್ತಿ ಖಾರ ಆತಂದ್ರೆ ಏನ್ ಮಾಡೋದು, ತೆಗೆದಿಡ್ನ ಆಮೇಲೆ ಅದ್ರ ಹಾಕೊಳಕ್ ಬರುತ್ತೆ. ಸ್ವಲ್ಪ ಕಮ್ಮಿ ಆದ್ರೂ.
ಕೋಸಂಬರಿ ಏನಿದು ಅಜ್ವಾನ,
ಅಜ್ವಾನ್.
ಕೊತ್ತಂಬರಿ.
ಕೋಸಂಬರಿ ತಿನ್ಬೇಕು ಅನ್ಸ್ಲಾಯ್ತಿ ನಿಮಗ?
ಹಾಂ,
ಮಾಡೋಣ ಗಪ್ರ.
ಸ್ವಲ್ಪ ಉಪ್ಪು ಹಾಕು. ನಮ್ಮ ಪೃಥ್ವಿರಾಜ್ ನೋಡ್ರಿ ಅರ್ಬಿ ಹಾಕೊಂಡ ಹೊರಗಡೆ ನಿಂತಾನು.
ಬೇಕಾಯ್ತೈತಿ ಬೇಕಾಯ್ತೈತ ಯಾವಾಗ?
ಏನಾಗೈತಿ?
ಬೇಕಾಗೈತ್ರಿ.
ಎಲ್ಲಿ ಇರುತ್ತೆ? ಹೌದಾ?
ಬರ್ರಿ ನೋಡ್ ಬರ್ರಿ ನೀವು. ಮಮ್ಮಿ ನೀರ್ ಹತ್ತಲ್ಲ, ನಾನು ಒಂದಿಟ್ಟು ಕುಡಿತೀನಿ.
ನೋಡ್ರಿ ಶಾವ್ಗಿ ಅಂತೂ ಮಾಡೋದಾಯ್ತು, ಶಾವ್ಗಿ ಬಸ್ಯಾಕತ್ತಾರ.
ನೀರು ಖರ್ಚಿಗೆ ಮೂರೇ.
ಓಕೆ, ಮಸ್ತ್ ಆಗ್ಯಾವ ಶಾವ್ಗಿ. ಆ ಕಡೆ ಎಂಟಿ ಎಣ್ಣೆ ಗರಂ ಆಗೈತ್ರಿ. ಎಣ್ಣೆ ಗರಂ ಆಗೈತಿ ಅಂದ್ಮೇಲೆ ಏನು ಮಾಡ್ಬೇಕಂದ್ರೆ ಬಜ್ಜಿ ಮಾಡ್ಬೇಕು ನೋಡ್ರಿ. ಈಗ
ಭೇಟಿ ಮಾಡಿ ನೋಡ್ರಿ.
ಬಜ್ಜಿ ರೆಡಿ ಅದು.
ಸಾಸ್ ಇಲ್ಲ, ಸಾಸ್ ಇರತ್ರಿ.
ಸಾಸ್ ಜೋಡಿ ಬಜ್ಜಿ ತಿಂತ ಅಂತ ನೋಡಿ.
ಟೋಪಿ ಹಿಡಿದ್ರಲ್ಲ ಚಿನ್ನು ಪಿಲೋ ನೀವು ಅಂತ. ಹಾಂ, ಕಾಟ. ಹಾಂ, ಬೇಡ.
ಅರ್ಬಿ ಅದು ನೋಡ್ಕೊ ನೀನು. ಅವನ ಮಾಡ್ಕೊ. ಹಾಂ.
ಮಸ್ತ್ ಆಯ್ತು ನಾವು.
ಸಾವ್ಕಾಸ್.
ನೋಡಿ, ನಮ್ಮ ಅಮೃತ ಏನೈತಿ, ಅವ್ರ ಅಣ್ಣಗ, ದೊಡ್ಡ ಅಣ್ಣಗ ಆರತಿ ಮಾಡಕತ್ತಾಳು. ನೋಡ್ರಿ, ಶಾವಿಗೆ ಊಟ ಮಾಡಾಕತ್ತಾರು. ಶಾವಿಗೆ ಊಟ. ಹಾಂ, ಲೈಟ್ ಬಂದು ನೋಡ್ರಿ ನಮ್ಮ ಕಡೆ ಈಗ ಲೈಟ್ ಬಂದು.
ಸೂಪರ್ ಆಗಿದೆ.
ನೋಡ್ರಿ, ಶಾವಿಗೆ ಊಟ ಮಾಡತ್ತಾರು. ಶಾವಿಗೆ ಜೊತೆ ಜೊತೆ ಅಂತೀರಿ. ಇಲ್ಲಿ ನೋಡ್ರಿ, ಕರ್ಚಿಕಾಯಿ ಮಾಡ್ಯಾರ, ಮತ್ತು ಏನೋ ಬೇಸನ್ ಲಾಡು ಮತ್ತು ರವಾ ಲಾಡು, ಬಜ್ಜಿ, ಮತ್ತಿದೇನು
ಚಕ್ಲಿ.
ಚಕ್ಲಿ ಎಲ್ಲ ಮಾಡ್ಯಾರ ನೋಡ್ರಿ. ಕತ್ತೀವು.
ಕೊಂಡ್ರು ಬರ್ಲೆ.
ಹ್ಞೂ.